ಬಗ್ಗೆ ಸಮಾವೇಶಗಳನ್ನ ಮಾಡ ಮಾಡಕೊಟ್ಟಿದೆ. ದುಬಾರಿ ಜೀವನ- ಅಭಿವೃದ್ಧಿ ಶೂನ್ಯ ನಾವು ಕೊಟ್ಟಿರುವಂಥ ಕ್ಯಾಪ್ಷನ್ನು, ಜನ ಹೇಳ್ತಾ ಇರೋದು. ಇದು ಕಾಂಗ್ರೆಸ್ನ ಸರ್ಕಾರದ ಸಾಧನೆ. ದುಬಾರಿ ಜೀವನ- ಅಭಿವೃದ್ಧಿ ಶೂನ್ಯ, ಕರ್ನಾಟಕ ಲೂಟಿ ಕಾಂಗ್ರೆಸ್ ಡ್ಯೂಟಿ. ಕರ್ನಾಟಕನ ಲೂಟಿ ಮಾಡೋದು ಕಾಂಗ್ರೆಸ್ನ ಡ್ಯೂಟಿ ಆಗಿದೆ. ಇದು ನಾವೊಂದು ಹ್ಯಾಶ್ ಟ್ಯಾಗ್ನ ಈ ಒಂದು ಎರಡು ವರ್ಷದ ಸಾಧನಾ ಸಮಾವೇಶಕ್ಕೆ ಕೊಡ್ತಾರಂತ ಒಂದಿದು. ಯಾಕಂದ್ರೆ ಇವತ್ತು ಎಲ್ಲ ಕ್ಷೇತ್ರದಲ್ಲಿ ಮೊದಲನೇದಾಗಿ ಹಾಲಿನ ದರ ಒಂಬತ್ತು ರೂಪಾಯಿ ಏರಿಸೋ ಮುಖಾಂತರ ದಿನೇ ಬಳಕೆ ವಸ್ತುಗಳ ನಿರಂತರವಾಗಿ ಏರಿಸ್ತಾ ಆಗ್ಬೋದು, ಪೆಟ್ರೋಲ್ ಡೀಸೆಲ್ನ ಬೆಲೆನ ಏರಿಸ್ತಾ ಇರೋದಾಗ್ಬೋದು, ಸುಂಕ, ಬಸ್ಸು ಮತ್ತು ಮೆಟ್ರೋ ಇದರ ಪ್ರಯಾಣ ದರ ಹೆಚ್ಚಳ ಆಗ್ತಾ ಇರೋದಾಗ್ಬೋದು, ಮತ್ತು ಏನು ರೈತರ ಬಿತ್ತನೆ ಬೀಜ, ಟಿ ಸಿ ಸಂಪರ್ಕ ತುಂಬ ದರ ಬದಲು ಮಾಡಿರೋದಾಗ್ಬೋದು, ಏರ್ತಾ ಇರೋದಾಗ್ಬೋದು. ಮತ್ತು ನಿಮಗೆ ಗೊತ್ತಿದ್ದಾಗೆ ಮೂಡ ಹಗರಣ, ವಾಲ್ಮೀಕಿ ಹಗರಣ, ಕಾರ್ಮಿಕ ಇಲಾಖೆಗಳ ಹಗರಣಗಳು, S C S T T S P ಹಣನ ಮುಸ್ಲಿಮರಿಗೆ ಅವರ ಅಭಿವೃದ್ಧಿಗೆ ಮೀಸಲಾಗಿರ್ಬೋದು, ಮುಸ್ಲಿಮರಿಗೆ ಪ್ರತ್ಯೇಕವಾಗಿ ತುಷ್ಟೀಕರಣ ಮುಖ ಮಾಡೋ ಮುಖಾಂತರ ನಾಲ್ಕು ಪರ್ಸೆಂಟು ರಿಸರ್ವೇಷನ್ ಕೊಡ್ತಿರೋದಾಗ್ಬೋದು, ಅಭಿವೃದ್ಧಿಗೆ ಕವಡೆ ಕಾಸು ಹಣ ಕೊಡದೇ ಇರೋದಾಗ್ಬೋದು, ಕರ್ನಾಟಕದಲ್ಲಿ ಕೈಗಾರಿಕೆಗಳ ವಲಸೆ ಬೇರೆ ರಾಜ್ಯಗಳಿಗೆ ಹೋಗ್ತಾ ಇರೋದಾಗ್ಬೋದು, ಏನು ಫೈನಾನ್ಷಿಯಲ್ ಡಿಫಿಟ್ಸ್ ಅಂದರೆ ಹಣ ದುಬ್ಬರ ಏರಿಕೆ, ಇದು ಕಾಂಗ್ರೆಸ್ನ ಎರಡು ವರ್ಷಗಳ ಸಾಧನೆ. ಮತ್ತೆ ಯಾವುದೇ ಸ್ವಪಕ್ಷೀಯರ ಕ್ಷೇತ್ರಗಳು ಕೂಡ ಇವತ್ತು ಹಣ ಬಿಡುಗಡೆ ಮಾಡಿದ್ರ ಸ್ವಪಕ್ಷೀಯರೇ ಬಂದು ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಗಳ ಮುಂದೆ, ಉಪಮುಖ್ಯಮಂತ್ರಿಗಳ ಮುಂದೆ ತಮ್ಮ ಅಳಲನ್ನ ಹೇಳ್ಕೊಂಡ್ರೆ ಕೂಡ ಇದುವರೆಗೂ ಆ ಕಾಂಗ್ರೆಸ್ ಕ್ಷೇತ್ರಗಳಿಗೆ ಎಷ್ಟೊಂದು ಕಡೆ ಹಣ ಬಿಡುಗಡೆ ಮಾಡಿದ್ರೆ ಅಭಿವೃದ್ಧಿ ಶೂನ್ಯ ಆಗಿರೋದು ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಎರಡು ವರ್ಷಗಳ ಸಾಧನೆ ಅಂತ ಅವ್ರು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾವು ಇವತ್ತು ಕರ್ನಾಟಕ ಲೂಟಿ ಮತ್ತೆ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಇವತ್ತು ಕಾಂಗ್ರೆಸ್ಸು ಭ್ರಷ್ಟಾಚಾರದಲ್ಲಿ ತುಂಬೋಗಿರೋದು. ಒಂದು ಉದಾಹರಣೆಗೆ ನಿಮಗೆ ಬೇರೆ ಜಿಲ್ಲೆಗಳಿಗಿಂತ ಕೋಲಾರೇ ನೋಡ್ಕೊಬೋದು.
Kolar sub registration sub registrar ಆಫೀಸಲ್ಲಿ ಆಗ್ಬೋದು, ತಾಲೂಕು ಆಫೀಸ್ ಆಗ್ಬೋದು, ಡಿ ಸಿ ಆಫೀಸ್ ಆಗ್ಬೋದು, ಎ ಸಿ ಆಫೀಸ್ ಆಗ್ಬೋದು, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಎಲ್ಲ ವಿಧವಾದಂಥ ಕಚೇರಿಗಳಲ್ಲಿ ಇವತ್ತು ಬ್ರೋಕರ್ಸ್ ನೀಡುವ ಮುಖಾಂತರನೇ ಬೇರೆ ಬೇರೆ ನಂಬರ್ಗಳ ಮುಖಾಂತರ, ಫೋನ್ ಪೇ ಮುಖಾಂತರ, ಬೇರೆ ಅಕೌಂಟ್ಗಳಿಗೆ ಅಮೌಂಟ್ನ ವರ್ಗಾವಣೆ ಮಾಡೋ ಮುಖಾಂತರ ಕೋಲಾರ ಇವತ್ತು ಎಲ್ಲದಕ್ಕಿಂತ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಇದೆಲ್ಲಕ್ಕೂ ಕುಮ್ಮಕ್ಕು ರಾಜ್ಯ ಸರ್ಕಾರ. ಇದಕ್ಕೆ ಇವರು ಸಾಧನಾ ಸಮಾವೇಶ ಬೇಕಾಗಿತ್ತ ಅನ್ನೋ ಒಂದು ಪತ್ರಿಕಾಗೋಷ್ಠಿನ ಮಾಡ್ತಾ ಇದ್ದೀವಿ. ಮತ್ತೆ ಇನ್ನೊಂದು, ಎಲ್ಲ ಕಡೆ ಶಂಕುಸ್ಥಾಪನೆಗಳು, ಗುದ್ಲಿ ಪೂಜೆಗಳೇ. ಒಂದು ರೂಪಾಯಿ ಹಣ ಮಡಗ್ದೇನೆ ಅಕೌಂಟಲ್ಲಿ ಗುದ್ಲಿ ಪೂಜೆ ಆಗ್ತಾ ಇದೆ. ಕೋಲಾರದಲ್ಲಿ ಹಿಂದೆ ಎಸ್ ಆರ್ ನಮ್ಮ ಬಸವರಾಜ ಬೊಮ್ಮಾಯಿ ಅವರ ಕಾಲದಲ್ಲಿ ಏನು ದುಡ್ಡು ಬಿಡುಗಡೆ ಆಗಿತ್ತು, ನೂರ ಮೂವತ್ತೈದು ರೂಪಾಯಿ ರಸ್ತೆಗಳು, ಅದರದ್ದು ಪೂಜೆಗಳು ಮಾಡಿದ್ರೆ ಬಿಟ್ರೆ ಮತ್ತೆ ಹೇಳ್ಬಿಟ್ರು ಯಥೇಚ್ಛವಾಗಿದೆ. ಈ ಒಂದು ಪುರುಷಾರ್ಥಕ್ಕೆ ಇವರು ಸಾಧನಾ ಸಮಾವೇಶ ಮಾಡ್ತಾರದು ಅದು ಎಷ್ಟು ಮಟ್ಟಿಗೆ ಸರಿ ಅಂದ್ಬಿಟ್ಟು ಈಗ ಈಗಾಗಲೇ ಜನ ಮತ್ತೆ ಲಿಕ್ಕರ್ ಮಾಫಿಯಾ, ಲಿಕ್ಕರಲ್ಲಿ ನೋಡ್ಬೇಕು ನೀವು ಇವತ್ತು ಬೆಟ್ಟಿಂಗ್ ದಂಧೆ ವಿಪರೀತ. I P L I P L ಮಾಡ್ತಾ ಇರೋದೇನೋ ಬೆಟ್ಟಿಂಗ್ಗೋಸ್ಕರನೇನೋ ಲೀಗಲ್ ಆಗಿದೆ ಅಂತ. ಕೆಲವು ಮೊನ್ನೆ ಒಂದು ನಾನು ನೋಡಿದೆ, ನಮ್ಮ ಏನು ಒಂದು ಬಾ ಡಾಬಾನ ಸೀಲ್ ಮಾಡಿದ್ರು. ಡಾಬಾ ಮುಂದೆ ಲೀಗಲ್ ಆಗಿ ಬೋರ್ಡ್ ಹಾಕಿದ್ರು. ನಿಮ್ಮ ಗಮನಕ್ಕೆ ಬಂದಿಲ್ಲ ಅನ್ಸುತ್ತೆ ಅದು, ನನ್ನ ಗಮನಕ್ಕೆ ಬಂದಿದೆ. ಟಂಬದಲ್ಲಿರೋ ಒಂದು ಬ ಡಾಬಾ ಮೇಲೆ ಲೀಗಲ್ ಆಗಿ ಯಾರು ಹಾಕಿದ್ರೆ ಪಾಪ ಡಾಬಾ ವ್ಯಕ್ತಿ ಗೊತ್ತಿರಲಿಲ್ಲ. ಅದು ಲೀಗಲ್ ಆಗಿ I P L ಇದು ಇವತ್ತು ಬೆಟ್ಟಿಂಗ್ ದಂಡೆ ನಡೀತಾ ಇದೆ. ಸೊ ಹಂಗಾಗಿ ಅದೇ ಗಾಂಜಾ ಎಲ್ಲ ಕ್ಷೇತ್ರಗಳು ಕೂಡ ಇವತ್ತು ಯಾವುದೇ ಒಂದು ಕಟ್ಟಿನ ನೀತಿ ಇಲ್ಲ, ನಿಯಮ ಇಲ್ಲ. ಮತ್ತೆ ಅಧಿಕಾರಿಗಳ ವರ್ಗಾವಣೆ ಯಥೇಚ್ಛವಾಗಿದೆ. ಯಾವುದೇ ಕಚೇರಿಯಲ್ಲಿ ಅಧಿಕಾರಿ ಇಲ್ಲ, ಅದು ಡೆಪ್ಟೇಷನ್ ಜಾಸ್ತಿ ಮ್ಯೂಚುವಲ್. ಈ ಕಾರಣಕ್ಕೆ ಇವತ್ತು ಸಂಪೂರ್ಣ ವಿಫಲ ಆಗಿರುವಂತ ರಾಜ್ಯ ಸರ್ಕಾರದ ಇವತ್ತು ಶೂನ್ಯ ಸಮಾವೇಶ ಬೇಕಾಗಿತ್ತ ಅನ್ನೋದು ನಮ್ದು ಕ್ವಶನ್. ಅದಕ್ಕೆ ಇವತ್ತು ನಮ್ಮ ಮಿಕ್ಕಿದ್ದು ನಮ್ಮ ಸಂಸದ ತಗೋಬೇಕಂತ ನಾನು ಮಾಡ್ತಾ ಇದ್ದೀನಿ.
ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಪಿತಾಮಹರಾದಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಡೀ ರಾಜ್ಯ ಬೇರೆ ಬೇರೆ ಹೋಗಿ ಏನು ಈ ಕರ್ನಾಟಕದ ತೆರಿಗೆ ಕಟ್ಟಿರ್ತಕ್ಕಂಥ ಹಣ ಮತ್ತು ಮಾಡೋದ್ರ ಮುಖಾಂತರ ಅವರ ಸಮಾವೇಶಗಳು ಮಾಡೋದ್ರ ಮುಖಾಂತರ ನಮ್ಮ ಕರ್ನಾಟಕದ ಜನತೆಗೆ ಮೋಸ ಮಾಡ್ತಾ ಇರ್ತಕ್ಕಂಥ ಈ ಸಿದ್ದರಾಮಯ್ಯನವರು ಎರಡು ವರ್ಷದ ಸಾಧನೆ. ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಾದ್ಮೇಲೆ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದವ್ರಿಗೆ ರಕ್ಷಣೆ, ಗೋವುಗಳನ್ನ ಗೋವುಗಳ ಕೆಚ್ಚಲನ್ನ ಕೊಯ್ದು ಅಮಾನ್ಯವಾಗಿ ನಡ್ಕೊಂಡಂತವ್ರಿಗೆ ರಕ್ಷಣೆ, ಬಾಂಬ್ ಹಾಕ್ದವ್ರಿಗೆ ಮತ್ತೆ ರಾತ್ರಿ ಎರಡು ಗಂಟೆ ಮೂರು ಗಂಟೆಯಲ್ಲಿ ಗಲಭೆ ಮಾಡಿದಂಥವ್ರು ನಮ್ಮ ಬ್ರದರ್ಸು, ಅವರು ಅಪ್ರಾಪ್ತರು ಅಂತ ಹೇಳಿ ಕೊಡಂತ ಒಂದು ಸಮಜಾಯಿಷಿ, ಪೊಲೀಸವ್ರ ಮೇಲೆ, ಪೊಲೀಸ್ ವಾಹನಗಳ ಮೇಲೆ ಹಲ್ಲೆ ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಕ್ರಮ ಕೈಗೊಳ್ಳದೆ ಇವತ್ತು ಒಂದು ಕಮ್ಯುನಿಟಿಯನ್ನ ಮೆಚ್ಚಂತ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಸಿದ್ದರಾಮಯ್ಯನವರ ಸಾಧನೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಅವರ ಈ ಗ್ಯಾರಂಟಿಗಳು ನಮ್ಗೆ ಅವಶ್ಯಕತೆ ಇಲ್ಲ, ನಮ್ಮ ಕ್ಷೇತ್ರದ ಡೆವಲಪ್ಮೆಂಟ್ಗೆ ಒಂದೇ ಹೇಳಿದ್ರಿ, ಪರ್ಮನೆಂಟ್ ಮಾಡ್ತೀರಿ ಅಂತೇಳಿ ಹೇಳಿದ್ರಿ, ನೀವು ಮಾಡಿ ಅಂತ ಹೇಳಿ ಮೈಸೂರಲ್ಲಿ ಹೋಗಿ ಅವ್ರದೇ ಸ್ವಕ್ಷೇತ್ರದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಅಂಗವಿಕಲರೆಲ್ಲ ಹೋಗಿ ಹೋರಾಟ ಮಾಡ್ತಾ ಇದ್ರೆ ಅಂಗವಿಕಲರು ಟಾಯ್ಲೆಟ್ಗಳಿಗೂ ಬೀಗ ಹಾಕಿ ಇಕ್ಕಂತ ಕೆಲಸಗಳನ್ನ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಮಾಡಿಸಿರ್ತಕ್ಕಂಥ ಖಳನಾಯಕ ಸಿದ್ದರಾಮಯ್ಯನವರು. ಇವತ್ತು ಆ ಅಂಗವಿಕಲರು ನಮ್ಮ ಕೋಲಾರಿಂದನೂ ಹೋಗಿದ್ರು. ನಾವು ಹೋದಂತ ಸಂದರ್ಭದಲ್ಲಿ ಹೇಳಿದ್ರು, ಅಣ್ಣ ನಾವು ಟಾಯ್ಲೆಟ್ ಹೋಗ್ಬೇಕಂದ್ರೆ ನಾವು ಎರಡು ಕಾಲುಗಳಿಲ್ಲ, ಕೈಗಳಿಲ್ಲ, ಎಲ್ಲಿ ನಮ್ಮ ವ್ಯವಸ್ಥೆಗಳು ಯಾವ ತರ ಇದೆ, ಇಲ್ಲಿ ಡಿ ಸಿ ಅವ್ರಿಗೆ ಹೇಳ್ಬಿಟ್ಟು ಅದು ಟಾಯ್ಲೆಟ್ಗಳಿಗೂ ಬೀಗ ಹಾಕಿಸಿ ಇವ್ರನ್ನ ಆದಷ್ಟು ಬೇಗ ಓಡಿಸ್ರಿ ಇಲ್ಲಿಂದ ಅಂತ ಹೇಳ್ಬಿಟ್ಟು ಹೇಳಿ ಸಿದ್ದರಾಮಯ್ಯನವ್ರು ಹೇಳಿದ್ರಂತೆ ಅಂತ ಹೇಳಿ ಅವ್ರ ಅಂಗವಿಕಲರೆಲ್ಲ ಹೇಳಿದ್ರು. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಯಾವುದೇ ಹಣವಿಲ್ಲದೆ, ಇವತ್ತು ಡೆವಲಪ್ಮೆಂಟ್ ಇಲ್ಲದೆ, ಇವತ್ತು ಪ್ರತಿಯೊಂದೂ ಬೆಲೆ ಗಗನಕ್ಕೇರಿಸಿ ಇವತ್ತು ಜನನ ಮರಣ ಪ್ರಮಾಣ ಪತ್ರದಿಂದ ಹಿಡಿದು ನಮ್ಮ ಸ್ಟಾಂಪ್ ಡ್ಯೂಟಿಯಿಂದ ಹಿಡಿದು metro railway station railway ticket ದರವನ್ನು ಏರಿಸಿರೋದ್ರಿಂದ ಹಿಡಿದು ಮತ್ತೆ ನಮ್ಮ ರೈತರ ಪಾಣಿ ಆಗಲಿ ಕಂದಾಯ ಇಲಾಖೆಯ ಡಾಕ್ಯುಮೆಂಟ್ಸ್ ತಗೊಂಡು ಹೋಗ್ಬೇಕಂದ್ರೆ ಅದಕ್ಕೂ ರೇಟ್ಗಳನ್ನ ರೈಸ್ ಮಾಡಿ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಂದೇ ಒಂದು ರಿಜಿಸ್ಟರ್ ಆಗ್ಬೇಕಂದ್ರೂ ಇವತ್ತು ಸಬ್ ರಿಜಿಸ್ಟರ್ ಆಫೀಸ್ ಹತ್ರ ಅಲ್ದಾಡ್ತಾ ಇರ್ತಕ್ಕಂಥ ಇವತ್ತು ಅದನ್ನ ನೋಡಿದ್ದೀರಿ. ಇವತ್ತು ಕೃಷ್ಣ ಬೈರೇಗೌಡರಾದಿಯಾಗಿ ಮುಖ್ಯಮಂತ್ರಿಗಳಾದಿಯಾಗಿ ಇವತ್ತು ಈ ಖಾತೆ ಅನ್ನೋದನ್ನು ಮುಂದೆ ಇಟ್ಕೊಂಡು ಉಸುಲಿಗಿಡಿದು ಇವತ್ತು ಎಲ್ಲಾ ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲೂ ಇವತ್ತು ರಿಜಿಸ್ಟ್ರೇಷನ್ ನಿಂತಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಗುತ್ತಿಗೆದಾರರು ವರ್ಷಗಳಿಂದ ಮಾಡಿರ್ತಕ್ಕಂಥ ಕೆಲಸಗಳಿಗೆ ಇದುವರೆಗೂ ಬಿಲ್ ಮಾಡದೆ ಸುಮಾರು ಜನ ಸೂಸೈಡ್ ಮಾಡ್ಕೊಂಡಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀರಿ. ಪೊಲೀಸ್ ಇಲಾಖೆಯಲ್ಲಿ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡಿಸೋದಕ್ಕೋಸ್ಕರ ಇಪ್ಪತ್ತೈದು ಲಕ್ಷ, ಮೂವತ್ತು ಲಕ್ಷ, ನಲವತ್ತು ಲಕ್ಷ, ಐವತ್ತು ಲಕ್ಷ ಈ ತರ ಹಣ ಕೇಳಿ ಪೊಲೀಸ್ ಇಲಾಖೆ ಅಧಿಕಾರಿಗಳನ್ನು ಸೂಸೈಡ್ ಮಾಡ್ಕೊಂಡಿರೋದು ನಾವು ನೋಡಿದ್ದೀರಿ. ಅದೇ S C P T S P ಹಣದಲ್ಲಿ ಸುಮಾರು ಮೂವತ್ತೆಂಟು ಸಾವಿರದ ಮುನ್ನೂರ ಅರವತ್ತು ಕೋಟಿ ಹಣವನ್ನ ಈ ಗ್ಯಾರಂಟಿಗಳಿಗೆ ಬಳಸೋದ್ರ ಮುಖಾಂತರ, ಈ ನಕಲಿ ಗ್ಯಾರಂಟಿಗಳಿಗೆ ಬಳಸೋದ್ರ ಮುಖಾಂತರ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಮೋಸ ಮಾಡಿ ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿದ್ದಂಥ ನೂರ ಎಂಬತ್ತೇಳು ಕೋಟಿ ಹಣವನ್ನ ಚುನಾವಣೆಗೆ ಬಳಸಿರ್ತಕ್ಕಂಥ ಖಳನಾಯಕರು ಇವರು ಸಿದ್ದರಾಮಯ್ಯನವರ ಸರ್ಕಾರ. ಅವರು ಸರ್ಕಾರದಲ್ಲಿ ದಿನಕ್ಕೊಂದು ಭ್ರಷ್ಟಾಚಾರ, ದಿನಕ್ಕೊಂದು ಭ್ರಷ್ಟಾಚಾರದಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥ ಮಂತ್ರಿಗಳು, ಆ ಮಂತ್ರಿಗಳು ಜೈಲ್ಗೆ ಹೋಗಿ ಬರೋಂಥದ್ದು, ಬೇಲ್ ಮೇಲೆ ಬರೋಂಥದ್ದು, ಇದನ್ನೆಲ್ಲ ನಾವು ನೋಡ್ತಾನೆ ಇದ್ದೀರಿ. ನಾವು ಈ ಕರ್ನಾಟಕ ರಾಜ್ಯದಲ್ಲಿ ಹಿಂದೆ ನಮ್ಮ ಬಿಜೆಪಿ ಸರ್ಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಮತ್ತೆ ಬೊಮ್ಮಾಯಿರವ್ರ ಸರ್ಕಾರದಲ್ಲಿ ಹಣ ಏನು ಬಿಡುಗಡೆ ಮಾಡಿದ್ರು, ಅದೇ ಅಭಿವೃದ್ಧಿ ಕೆಲಸಗಳು ಇವತ್ತೂ ನಡೀತಾ ಇರ್ತಕ್ಕಂಥ ಒಂದು ಕರ್ನಾಟಕ ರಾಜ್ಯದಲ್ಲಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಸಿದ್ದರಾಮಯ್ಯನವ್ರಿಗಾಗ್ಲಿ, ಇಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗಾಗ್ಲಿ, ನಮ್ಮ ಹಣ ಏನು ತಂದಿದ್ರೆ ಅದನ್ನ ಎತ್ಕೊಂಡೋಗಿ ಗುದ್ಲಿ ಮತ್ತೆ ಚನಕೆ ಎತ್ಕೊಂಡೋಗಿ ಗಡಾರಿ ಎತ್ಕೊಂಡೋಗಿ ಪೂಜೆ ಮಾಡೋದು ಬಿಟ್ರೆ, ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಹಣ ತಂದು ಇವರು ಹೊಸದಾಗಿ ಗುದ್ಲಿ ಮತ್ತೆ ಚನಕೆ ತಗೊಂಬಂದು ಪೂಜೆ ಮಾಡಿರ್ತಕ್ಕಂಥ ಒಂದೇ ಒಂದು ಉದಾಹರಣೆನೂ ಇಲ್ಲ. ಇವತ್ತು ನಾನು ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಸಿದ್ದರಾಮಯ್ಯನವ್ರು ಕೇಳಕ್ಕೆ ಇಷ್ಟಪಡ್ತೀನಿ. ಯರಗೋಳು ಡ್ಯಾಮ್ ಉದ್ಘಾಟನೆಗೆ ಬಂದಂತ ಸಂದರ್ಭದಲ್ಲಿ ನಾವು ಸಾವಿರದ ಇನ್ನೂರು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಹಣ ತಂದಿದ್ದೀರಿ ಅಂತೇಳಿ ಹೇಳಕ್ ನೀವು ನಕಲಿ ದಾಖಲಾತಿಗಳನ್ನ ಇಟ್ಕೊಂಡು ಬಂದಂತ ಸಂದರ್ಭದಲ್ಲಿ ನಾವು ದಾಖಲಾತಿಗಳನ್ನ ಇಟ್ಕೊಂಡು ಅಲ್ಲಿ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮನ್ನ ಮಾತಾಡಕ್ ಬಿಡದೆ ನಾವು ಉದ್ಘಾಟನೆ ಮಾಡಿದಿರಿ, ಗುದ್ಲಿ ಪೂಜೆ ಶುರು ಮಾಡಿದಿರಿ ಅಂತ ಹೇಳಿ ಹೋದ್ರಿ. ನಾನು ನಿಮ್ಗೆ ಚಾಲೆಂಜ್ ಮಾಡ್ತೀನಿ ಸಿದ್ದರಾಮಯ್ಯನವರೇ, ಈ ಕೋಲಾರ ಲೋಕಸಭಾ ಕ್ಷೇತ್ರಕ್ಕಾಗ್ಲಿ ಕೋಲಾರ ಜಿಲ್ಲೆಗಾಗ್ಲಿ ನೀವು ಸಾವಿರದ ಇನ್ನೂರು ಕೋಟಿ ಅವತ್ತು ಹಣ ತಂದಿದ್ರೆ ಎಲ್ಲೆಲ್ಲಿ ತಂದಿದ್ದೀರಿ? ಹಣಕಾಸು ಇಲಾಖೆ ಯಾವ ಡೇಟಲ್ಲಿ ನಿಮ್ಗೆ ಹಣ ಬಿಡುಗಡೆ ಮಾಡಿದೆ? ಯಾವ್ಯಾವ ತಾಲೂಕಲ್ಲಿ ಏನೇನು ಕೆಲಸ ಮಾಡಿದ್ದೀರಿ? ಈ ಜಿಲ್ಲಾ ಉಸ್ತುವಾರಿ ಸಚಿವರು ಅವಾಗವಾಗ ಬಂದು ಮೊನ್ನೆ ಬಜೆಟ್ ಏನ್ ನಡೀತು, ಹಲಾಲ್ ಬಜೆಟ್, ಹಲಾಲ್ ಬಜೆಟ್ ಅಲ್ಲಿ ಒಂದು ಕಮ್ಯುನಿಟಿಯನ್ನು ಮೆಚ್ಚೋದಕ್ಕೋಸ್ಕರ ನಮ್ಮ ದೇವಸ್ಥಾನದ ಪೂಜಾರಿಗಳಿಗೆ ಸಂಬಳ ರೈಸ್ ಮಾಡಿಲ್ಲ ನೀವು, ನಮ್ಮ ದೇವಸ್ಥಾನದ ಅರ್ಚಕರಿಗೆ ಸಂಬಳ ರೈಸ್ ಮಾಡಿಲ್ಲ, ನಮ್ಮ ದೇವಸ್ಥಾನದಲ್ಲಿ ಕಸ ಗುಡ್ಸೋಕೆ ಸಂಬಳ ರೈಸ್ ಮಾಡಿಲ್ಲ. ಅದೇ ಮೌಲಾಳ್ಗೆ ನೀವು ಸಂಬಳ ರೈಸ್ ಮಾಡಿದ್ರಿ, ಮೌಲಾಳ್ಗೆ ಏನು ಅವ್ರ ಸಹಾಯಕರಾಗಿರ್ತಾರೆ ಅವ್ರಿಗೆ ಸಂಬಳ ರೈಸ್ ಮಾಡಿದ್ರಿ. ರೈಸ್ ಮಾಡೋದ್ರ ಮುಖಾಂತರ ನಮ್ಮಲ್ಲಿ ಬಹುಸಂಖ್ಯಾತ ಹೆಣ್ಮಕ್ಳಿದ್ರೇನು ಅವ್ರಿಗೆಲ್ಲ ನೀವು ಮೋಸ ಮಾಡಿ ಒಂದು ಕಮ್ಯುನಿಟಿ ಹೆಣ್ಮಕ್ಳಿಗೆ ಐವತ್ತೈದು ಸಾವಿರ ಕೊಡ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ ನೀವು ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಬಹುಸಂಖ್ಯಾತರಿಗೆ ನೀವು ಇವತ್ತು ಮೋಸ ಮಾಡಿರ್ತಕ್ಕಂಥ ಖಳನಾಯಕರು ಸಿದ್ದರಾಮಯ್ಯನವರು. ಅದೇ ರೀತಿಯಲ್ಲಿ ವಕ್ಫ್ ಬೋರ್ಡ್ ಹೆಸರಿನಲ್ಲಿ ಜಮೀರ್ ಅಹಮದ್, ನಜೀರ್ ಅಹಮದ್, ಇನ್ನೂ ಅನೇಕ ಮುಖಂಡರುಗಳನ್ನ ಜೊತೆ ಸೇರಿಸ್ಕೊಂಡು ನೀವು ನಮ್ಮ ದೇವಸ್ಥಾನಗಳನ್ನ, ಮಠ ಮಂದಿರಗಳನ್ನ, ರೈತರ ಜಮೀನುಗಳನ್ನ ಇವತ್ತು ವಕ್ಫ್ ಬೋರ್ಡ್ ಸೇರಿಸಂತ ಕೆಲಸ ಮಾಡಿ ರೈತ ವಿರೋಧಿ ಚಟುವಟಿಕೆಗಳನ್ನ, ಹಿಂದೂ ವಿರೋಧಿ ಚಟುವಟಿಕೆಗಳನ್ನ ಮಾಡಿರ್ತಕ್ಕಂಥ ಖಳನಾಯಕರು ನೀವು ಕಾಂಗ್ರೆಸ್ ಸರ್ಕಾರದವರು.